ಪ್ರಧಾನಿ ಮೋದಿಯರ್ನ ಹರ್ ಘರ್ ತಿರಂಗ್ ಪರಿಕಲ್ಪನೆದ ಅಭಿಯಾನಗ್ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ವತಿರ್ದು ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರು ತಲಪಾಡಿದ ಸಿದ್ದಿಕ್ ಕೊಳಂಗೇರ್ನ ಇಲ್ಲಡು ಬುಧವಾರ ಕಾಣೆ ಚಾಲನೆ ಕೊರಿಯರು. ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ವತಿರ್ದು ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರು ಅಬೂಬಕರ್ ಸಿದ್ದಿಕ್ ಕೊಳಂಗೇರ್ನ ಕೇಸಿನಗರ ಇಲ್ಲಡು ಹರ್ ಘರ್ ತಿರಂಗಾ ಅಭಿಯಾನಗ್ ಬುಧವಾರ ಕಾಂಡೆ ಚಾಲನೆ ಕೊರಿಯರು. ಬಿಜೆಪಿ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ ಹರ್ ಘರ್ ತಿರಂಗಾ ಅಭಿಯಾನಗ್ ಚಾಲನೆ ಕೊರಿಯರು. ಪ್ರಧಾನಿ ಮೋದಿಯರ್ನ ಯೋಜನೆಡು ಏರೆಗ್ಲ ತಾರತಮ್ಯ ಇಚ್ಚಿ ಇಂಚ ಒಪ್ಪುನಗ ಬಿಜೆಪಿದ ಬಗೆಟ್ ಏರಾ ಪಂಡಿನೇನು ಕೇಂದು ದೂರ್ನ ಬದಲು ಪಕ್ಷದೊಲೆ ಬತ್ತಿನಪಗ ಬಿಜೆಪಿರ್ದು ಅಲ್ಪಸಂಖ್ಯಾತರಿಗೆ ಒವ್ವೇ ತೊಂದರೆ ಇಚ್ಚಿ ಪನ್ಪಿನ ನೈಜತೆ ತೆರೆಯುಂಡು. ಪ್ರಾಮಾಣಿಕ ಕಾರ್ಯಕರ್ತರನ್ನು ಬುಲಿಪಾವನ ನಿಟ್ಟಿಡು ವಿಶೇಷ ಯೋಜನೆಯನ್ನು ಅಟನೆ ಮಲ್ತದಿತ್ತದು ಅಲ್ಪಸಂಖ್ಯಾತರನ್ನ ಬೆಂಬಲನ್ ಪಡೆಯರೆ ಪೂರಕ ವಾತಾವರಣ ನಿರ್ಮಿಸಾವಡಾತಂಡು. ತಲಪಾಡಿ ಭಾಗಡು ಅಲ್ಪಸಂಖ್ಯಾತರನ್ನ ಸಹಕಾರರ್ದು ಮೂಜಿ ಸರ್ತಿ ಗ್ರಾಮ ಪಂಚಾಯತ್ ಅಧಿಕಾರ ನಡಪಾದನ್ ಪಂಡದು ಸತೀಶ್ ಕುಂಪಲ ತೆರಿಪಾಯರು.
ವಿಶೇಷ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ನನಗೆ ಈ ತಲಪಾಡಿ ಗ್ರಾಮ ಅಂದರೆ ಅತ್ಯಂತ ಪ್ರೀತಿಯ ಗ್ರಾಮ. ವೈಯಕ್ತಿಕವಾಗಿ ನನಗೆ ಅತ್ಯಂತ ಪ್ರೀತಿಯ ಗ್ರಾಮ. ಯಾಕೆಂದರೆ ಈ ಸಲ ಬೇರೆ ಬೇರೆ ಕಾರಣಕ್ಕೋಸ್ಕರ ಪಂಚಾಯತ್ ಬದಲಾವಣೆ ಆಗಿದೆ ಹೊರತು ಇಲ್ಲದಿದ್ದರೆ ನಿರಂತರವಾಗಿ 3 ಬಾರಿ ಪಂಚಾಯತ್ ಆಡಳಿತವನ್ನು ಭಾರತೀಯ ಜನತಾ ಪಾರ್ಟಿಗೆ ಕೊಟ್ಟಂಥ ಒಂದು ತಲಪಾಡಿ ಗ್ರಾಮ ಪಂಚಾಯತ್. ಅದರಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಕೊಡುಗೆ ದೊಡ್ಡದಿದೆ. ಅವರು ಅಲ್ಪಸಂಖ್ಯಾತರ ಸಹಕಾರದಿಂದಲೇ ನಿರಂತರವಾಗಿ ಈ ಒಂದು ಗ್ರಾಮ ಪಂಚಾಯತನ್ನು ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗಿತ್ತು. ವಿಶೇಷವಾಗಿ ಪಿಲಿಕೂರು ಭಾಗದಲ್ಲಿ ಸುರೇಶ್ ಆಳ್ವರ ನೇತೃತ್ವದಲ್ಲಿ ಈಗ ನವೀನ್ ಆಳ್ವರು ನಮ್ಮ ಬೇರೆ ಬೇರೆ ನಮ್ಮ ಕಾರ್ಯಕರ್ತರನ್ನು ಗೆಲ್ಲಿಸಿಕೊಟ್ಟಂಥ ಒಂದು ಈ ಒಂದು ಏರಿಯಾದಲ್ಲಿ ಗೆಲ್ಲಿಸಿಕೊಟ್ಟಂಥ ಒಂದು ಸಮುದಾಯ ಅಲ್ಪಸಂಖ್ಯಾತ ಸಮುದಾಯ. ಭಾರತೀಯ ಜನತಾ ಪಾರ್ಟಿಗೆ ನಿರಂತರವಾಗಿ ಕೆಲಸ ಕಾರ್ಯವನ್ನು ಮಾಡುವಂಥ ಅನೇಕ ಕಾರ್ಯಕರ್ತರಿಗೆ ನಿಜವಾದ ರೀತಿಯಲ್ಲಿ ಅವರಿಗೆ ಸ್ಥಾನಮಾನ ಕೊಡುವುದರ ಮುಖಾಂತರ ಮತ್ತು ಅವರನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಬಾರಿ ನಾವು ವಿಶೇಷವಾದ ಒಂದು ಆಲೋಚನೆಯನ್ನು ಮಾಡಿದ್ದೇವೆ. ಇದರ ಭಾಗವಾಗಿ ಅನೇಕ 2-3 ವರ್ಷ ಟರ್ಮಿಂದ ಸುಮಾರು 2-3 ಅಂದರೆ ನಾನು 2 ಸಲ ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದೆ. ನಂತರ ಒಂದು ಟರ್ಮ್, ನನಗಿಂತ ನಂತರ ಕೂಡ ಒಂದು ಟರ್ಮಲ್ಲಿ ಕರಿಮುಚ್ಚಿಲ್ರು ನಮ್ಮೊಟ್ಟಿಗೆ ಭಾರತೀಯ ಜನತಾ ಪಾರ್ಟಿಗೆ ನಿರಂತರವಾಗಿ ಸಹಕಾರ ಕೊಟ್ಟಂಥವರು. ಈ ಸಲ ಕರಿಮುಚ್ಚಿಲ್ರನ್ನೇ ಈ ಒಂದು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರನ್ನಾಗಿ ಮಾಡುವ ಮುಖಾಂತರ ನಾವು ಒಂದು ಹೊಸ ಕಲ್ಪನೆಯನ್ನು ಕೊಟ್ಟಿದ್ದೇವೆ.
ಇದನ್ನು ಮುಂದೆ ತಗೊಂಡು ಹೋಗುವಂಥ ಒಂದು ಮಹತ್ತರವಾದ ಜವಾಬ್ದಾರಿ ಅಲ್ಪಸಂಖ್ಯಾತ ಮೋರ್ಚಾದ ಕಾರ್ಯಕರ್ತರಿಗೆ ಇದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲರ ಮನಸ್ಸಲ್ಲಿರುವುದು ಉಳ್ಳಾಲದಲ್ಲಿ ನಾವು ಭಾರಿ ಅಂತರದಲ್ಲಿ ಹಿಂದೆ ಇದ್ದೇವೆ ಅನ್ನೋ ಒಂದು ಮಾನಸಿಕತೆಯಲ್ಲಿ ಇಡೀ ಇದ್ದೇವೆ. ಆದರೆ ನನಗೆ ಅನಿಸುವುದು, ಅಲ್ಪಸಂಖ್ಯಾತರು ನಿಜವಾಗಿ ಅಲ್ಪಸಂಖ್ಯಾತ ಸಮುದಾಯ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸುವಂಥ ಉತ್ಸುಕದಲ್ಲಿ ಖಂಡಿತ ಇದೆ. ಅದಕ್ಕೆ ಪೂರಕವಾದ ವಾತಾವರಣ ನಿರ್ಮಾಣ ಮಾಡುವಂಥದ್ದು ಕೂಡ ನಮ್ಮೆಲ್ಲರ ಜವಾಬ್ದಾರಿ. ಅದನ್ನು ನಾವು ಮಾಡಬೇಕು. ಈಗ ಸಿದ್ದಿಕ್ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದರು. ಅವರು ಬೇರೆ MLA ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಸಹ ನಮಗೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಟ್ಟರು. ಒಬ್ಬ ತಾಲೂಕು ಪಂಚಾಯತ್ ಸದಸ್ಯರಾದವರು ಕೂಡ ಭಾರತೀಯ ಜನತಾ ಪಾರ್ಟಿ ಸೇರಬೇಕಿದ್ರೆ, ಒಟ್ಟು ಕೆಲಸ ಮಾಡ್ತೇವೆ ಅಂತ ಬರಬೇಕಿದ್ರೆ, ಯಾರೋ ಹಿಂದುಗಡೆ ಕೂತು ಅಲ್ಲಿ ಸರಿ ಇಲ್ಲ ಅಂತ ಹೇಳೋದಕ್ಕಿಂತ ಒಳಗೆ ಬಂದಾಗ ನಿಜವಾಗಿ ಗೊತ್ತಾಗ್ತದೆ. ಈಗ ಸಿದ್ದಿಕ್ ಹತ್ರ ಈಗ ಕೇಳಿ ಹೇಗೆ ಅಂತ ಅವರಿಗೆ ಗೊತ್ತಾಗ್ತದೆ. ಏನು ಸಮಸ್ಯೆ ಇರುವುದಿಲ್ಲ. ಸಮಸ್ಯೆ ಹೊರಗೆ ಮಾತಾಡ್ತಾ ಇರ್ತಾರೆ, ಆದರೆ ಒಳಗೆ ಏನು ಸಮಸ್ಯೆ ಇರುವುದಿಲ್ಲ. ಕಾರ್ಯಕರ್ತರಾಗಿ ಪಾರ್ಟಿಯನ್ನು ಮುಂದೆ ತಗೊಂಡು ಹೋಗುವಂಥ ವೈಚಾರಿಕವಾಗಿ ಭಾವನಾ ಕೆಲವೆಲ್ಲ ಸಂಗತಿ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಒಟ್ಟು ಸಂಘಟನಾತ್ಮಕವಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನರೇಂದ್ರ ಮೋದಿ ಅವರು ಕೊಟ್ಟಂಥ ಎಲ್ಲ ಯೋಜನೆಯನ್ನು, ಎಲ್ಲ ಅದು ಆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಯಾರಿಗೂ ಕೊಡಲಿಲ್ಲ. ಎಲ್ಲ ಸಮುದಾಯಕ್ಕೆ ಕೊಡ್ತಾರೆ, ಎಲ್ಲ ವರ್ಗಕ್ಕೆ ಕೊಡ್ತಾರೆ. ದೇಶದಲ್ಲಿ ಕೊಟ್ಟಂಥ ಎಲ್ಲ ಯೋಜನೆ ಎಲ್ಲ ವರ್ಗದ ಜನರಿಗೆ ಮುಟ್ತದೆ. ಅದರಲ್ಲಿ ಯಾವುದೇ ರೀತಿಯ ತಾರತಮ್ಯವನ್ನು ಮಾಡದೆ ನರೇಂದ್ರ ಮೋದಿಯವರು ಎಲ್ಲ ಕಾರ್ಯಕ್ರಮ ದೇಶದಲ್ಲಿ ಆಗುವಂಥ ಕಾರ್ಯಕ್ರಮವನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾರೆ.
ಇದು ಒಂದು ನಮ್ಮ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಂತ ಒಂದು ಒಂದು ಮನೆ ಮನೆಗೆ ಸ್ವಾತಂತ್ರ್ಯ ದಿನಾಚರಣೆ ಮುಂದೆ ಎಲ್ಲ ಮನೆಗೆ ಒಂದು ಧ್ವಜಾರೋಹಣವನ್ನು ಇಟ್ಟಿದ್ದಾರೆ. ಇದು ಸಂತೋಷದ ವಿಷಯ. ಇದು ಎಲ್ಲ ಮನೆಯಲ್ಲಿ ಹಾರಬೇಕಂತ ನಮ್ಮ ಇದೆ. ಬೇರೆ ಏನೆಲ್ಲ ಇದ್ದರೆ ಇದೊಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಎಲ್ಲ ಜಾತಿ ಭೇದ ಇಲ್ಲದೆಲ್ಲ ಇದಾರಿಸ್ತಾರೆ. ಆದರೆ ಇದರ ಮುಂಚೆ ಮನೆ ಮನೆ ಮಾಡೋದು ಒಂದು ನರೇಂದ್ರ ಮೋದಿಯವರ ಒಂದು ಕನಸು ಈಗ ನೆನಸಾಗ್ತಾ ಇದೆ. ಇದೊಂದು ನಾವು ಒಳ್ಳೆಯ ವಿಷಯ ಅಂತ ನಾವು ಒಂದು ಭಾವಿಸುವುದು. ಆದ ಕಾರಣ ಈಗ ಇವತ್ತು ನಾವು ಒಂದು ಮುಂಚಿನವಾಗಿ ಒಂದು ಇವತ್ತಿನ ಕಾರ್ಯಕ್ರಮ ಒಂದು ಚಾಲನೆ ಮಾಡಿದ್ದೇವೆ, ನಮ್ಮ ಮನೆಯಲ್ಲಿ ಚಾಲನೆ ಮಾಡಿದ. ಅದಕ್ಕೆ ಎಲ್ಲ ಮನೆಯಲ್ಲಿ ಈ ಥರ ಮಾಡಬೇಕಂತ ನಮ್ಮ ಒತ್ತಾಯ.
ಬಿಜೆಪಿ ಕ್ಷೇತ್ರ ಪ್ರಭಾರ ಅಧ್ಯಕ್ಷರು ಹೇಮಂತ್ ಶೆಟ್ಟಿ ದೇರ್ಲಕಟ್ಟೆ, ಬಿಜೆಪಿ ಸಹಕಾರ ಪ್ರಕೋಷ್ಠದ ರಾಜ್ಯ ಸದಸ್ಯರು ಸುರೇಶ್ ಆಳ್ವಾ ಸಾಂತೆಗುತ್ತು, ಜಿಲ್ಲಾ ಪ್ರಕೋಷ್ಠ ಸಂಚಾಲಕರು ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು, ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರು ಕರೀಂ ಉಚ್ಚಿಲ್, ರಾಜ್ಯ ಕಾರ್ಯದರ್ಶಿ ಜಸಿಲ್ ಡಿಸೋಜಾ, ಮುಖಂಡರು ಸಹನವಾಸ್, ಪ್ರಕಾಶ್, ಪುನೀತ್, ಸಿರಾಜ್ ಮುಡಿಪು, ಹಿದಾಯತ್, ಎಡ್ವರ್ಡ್ ಸಲ್ದಾನ, ನಿತ್ಯಾನಂದ ಭಂಡಾರಿ, ರಾಜೇಶ್ ಉಚ್ಚಿಲ್, ಜಮಾಲ್, ವರುಣ್, ನವೀನ್ ಆಳ್ವ ಈ ಪೊರ್ತೋಟುಗೇತೆರು.